ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ತುಂಬ ಜನ ರೈತರು tractor ತೊಗೊಂಡಿರ್ತಾರೆ, ಹೊಸ ಒಂದು tractor ಅಥವಾ ಸೆಕೆಂಡ್ ಹ್ಯಾಂಡ್ tractor ತೊಗೊಂಡಿರ್ತಾರೆ. ಬಟ್ ಸಾಮಾನುಗಳು ಇರೋದಿಲ್ಲ, ಅಟ್ಯಾಚ್ಮೆಂಟ್ಗಳು ಏನಂತಾರೆ ಅದೇ ಸಾಮಾನುಗಳು ಇರೋದಿಲ್ಲ. ಹಾಗಾಗಿ ಆ ಸಾಮಾನುಗಳಿಗೆ ಯಾರು ಹುಡುಕ್ತಾ ಇರ್ತಾರೋ ಅಂಥವ್ರು ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ಆ tractor ನ ಸಾಮಾನು ಜೊತೆ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರನೂ ಸೆಕೆಂಡ್ ಹ್ಯಾಂಡ್ tractor ಗಳು, ಟ್ರಾಲಿಗಳು ಅಥವಾ tractor ನ ಸಾಮಾನುಗಳು ಏನಾದ್ರು ಮಾರಾಟಕ್ಕಿದ್ರೆ ನಮ್ಮ ಕೃಷಿ ಪ್ರಗತಿ ವಾಟ್ಸಪ್ ನಂಬರ್ ಕಳಿಸ್ಕೊಡ್ಬೋದು. ವಾಟ್ಸಪ್ ನಂಬರ್ನ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ದೀನಿ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ತೀನಿ. ಒಂದು tractor ಅಟ್ಯಾಚ್ಮೆಂಟ್ಗಳ ಜೊತೆ ಮಾಹಿತಿ ಬಂದ್ಬಿಡೋಣ. ಒಂದು ಅಟ್ಯಾಚ್ಮೆಂಟ್ಗಳು ಬಂದು ಸ್ನೇಹಿತರೆ, 5 ಅಟ್ಯಾಚ್ಮೆಂಟ್ಗಳ ಜೊತೆ ಸೇರಿ ಮಾರಾಟಕ್ಕದೇ ಇಟ್ಟಿದ್ದಾರೆ ಸ್ನೇಹಿತರೆ ಓನರು. ಆ ಅಟ್ಯಾಚ್ಮೆಂಟ್ಗಳು ಬಂದು ಸ್ನೇಹಿತರೆ, ಒಂದು ಸಿಂಗಲ್ ಟ್ರಾಲಿ ಮಾನವಿ ಟ್ರಾಲಿ ಅಂತೇಳಿ ಕರೀತಾರೆ, ಮಾನವಿ ಟ್ರಾಲಿ. ಮತ್ತು ಒಂದು ಹೊಸಪೇಟೆ ನೇಗಿಲು, ಹೊಸಪೇಟೆ ಮಡಿಕೆ ಅಂತ ಕೇಳ್ತಾರೆ, ಹೊಸಪೇಟೆ ಮಡಿಕೆ. ಮತ್ತು ಒಂದು ಕತ್ರಿ ಕುಂಟೆ ಅಂದರೆ ಕ್ರಾಸ್ ಕುಂಟೆ, ಮತ್ತು ಒಂದು ಹತ್ತಿ ಬೀಜ ಊರ್ತಕ್ಕಂಥ ಒಂದು ಬಿತ್ತುವ ಕೂರಿಗೆ, ಮತ್ತು ಒಂದು ತೊಗರಿ ಬೀಜ ಊರ್ತಕ್ಕಂಥ ಒಂದು ಕೂರಿಗೆ. ಟೋಟಲ್ 5 ಅಟ್ಯಾಚ್ಮೆಂಟ್ಗಳ ಜೊತೆ ಸೇರಿ ಮಾರಾಟಕ್ಕಾದರೆ ಇಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಟ್ರಾಲಿ ಡಾಕ್ಯುಮೆಂಟ್ಸ್ಗಳು ಇಲ್ಲ ಅಂತ ಹೇಳ್ತಿದ್ದಾರೆ. ಟ್ರಾಲಿ ಬಂದು 4ರಿಂದ 5 ವರ್ಷದ ಟ್ರಾಲಿ ಇದೆ ಅಂತ ಹೇಳ್ತಿದ್ದಾರೆ. ಪ್ಲಾಟ್ಫಾರ್ಮ್ ಎಲ್ಲ ಗುಡ್ ಕಂಡೀಷನ್ ಇದೆ, ಎಲ್ಲೂ ಕೂಡ ಒಂದು ಪ್ಯಾಚ್ ವರ್ಕ್ ಆಗಿಲ್ಲ. ಟೈರ್ ಬಂದು ಸೀಲ್ ಟೈರ್ ಇರ್ತಕ್ಕಂಥ ಒಂದು ಟೈರ್ಗಳು ಇರ್ತಕ್ಕಂಥ ಸ್ನೇಹಿತರೆ ಈ ಒಂದು tractor ಟ್ರಾಲಿಗೆ. ಇನ್ನು ಈ ಒಂದು ಟ್ರಾಲಿ ಒಂದು ಲೊಕೇಶನ್ ಬಂದು ಸ್ನೇಹಿತರೆ ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕಿನ ಗೋನಾಳ್ ಎನ್ನುವ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಸ್ನೇಹಿತರೆ. ರಾಯಚೂರು ತಾಲೂಕಿನ ಗೋನಾಳ್ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಈ ಒಂದು ಅಟ್ಯಾಚ್ಮೆಂಟ್ಗಳು 5 ಅಟ್ಯಾಚ್ಮೆಂಟ್ಗಳ ಬೆಲೆ ಬಂದು ಸ್ನೇಹಿತರೆ 3,30,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಓನರ್ ಪ್ರೈಸ್ ಬಂದು 3.30 ಹೇಳ್ತಾ ಇದ್ದಾರೆ. 3.50ರವರೆಗೂ ಹೇಳಿದ್ರು, ಬಟ್ ನಾನು ಮಾತಾಡೋದಕ್ಕೆ 3.30 ಮಾಡಿಕೊಡ್ತೀನಿ ಅಂತ ಓನರ್ ಹೇಳ್ತಾ ಇದ್ದಾರೆ. ನೋಡಿ, ಯಾರಿಗೆ ಅವಶ್ಯಕತೆ ಇರೋದವರು tractor ಇಂಜನ್ ಮಾತ್ರ ಇರ್ತಕ್ಕಂಥವ್ರು ಯಾರು ಸಾಮಾನು ಬೇಕಂದರೆ ಕಾಲ್ ಮಾಡಿ. ಓನರ್ ನಂಬರ್ನ ಕೆಳಗಡೆ ಟೈಟಲಲ್ಲಿ ಡಿಸ್ಕ್ರಿಪ್ಷನಲ್ಲಿ ಓನರ್ ನಂಬರ್ ಕೊಟ್ಟಿರ್ತೇನೆ ಸ್ನೇಹಿತರೆ. ಸೇಲ್ ಮಾಡೋದಕ್ಕೆ ಮುಂಚೆನೇ ಕಾಲ್ ಮಾಡಿ, ಸೇಲ್ ಆಯ್ತಂದರೆ ಓನರ್ ನಂಬರ್ ತೆಗೆಯಲಾಗುವುದು ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಗುತ್ತೋ ದಯವಿಟ್ಟು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ಯಾರು tractor ಅಟ್ಯಾಚ್ಮೆಂಟ್ಗಳು ಹುಡುಕ್ತಾ ಇದ್ರೆ ಅಂಥವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ tractor ಜೊತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you friends, thank for watching, bye.